ಮಕ್ಕಳೇ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಜೂನ್ ತಿಂಗಳಲ್ಲಿ ತಿಂಗಳ ಬೆಳಗು ಅನ್ನೋ ಒಂದು ಕಾರ್ಯಕ್ರಮವನ್ನು ನಾವು ಏರ್ಪಡಿಸ್ಕೊಂಡಿದ್ವಿ. ಅದರಲ್ಲಿ ಜೂನ್ ತಿಂಗಳಲ್ಲಿ ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ, ಹೌದಲ್ವಾ? ಆ ಚಿತ್ರಕಲಾ ಸ್ಪರ್ಧೆಯಲ್ಲಿ ಯಾರ್ಯಾರು ವಿಜೇತರಾಗಿದ್ದಾರೆ ಅಂತ ಈಗ ನೋಡೋಣ. ಒಂದನೇ ತರಗತಿಯಲ್ಲಿ ಶರತ್, ಎರಡನೇ ತರಗತಿಯಲ್ಲಿ ತನುಶ್ರೀ, ಮೂರನೇ ತರಗತಿಯಲ್ಲಿ ಪ್ರಾರ್ಥನಾ, ನಾಲ್ಕನೇ ತರಗತಿಯಲ್ಲಿ ಯೋಗೇಶ್, ಐದನೇ ತರಗತಿಯಲ್ಲಿ ನಾಜಿಯಾ, ಆರನೇ ತರಗತಿಯಲ್ಲಿ ಸೈಯದ್ ಪಾಷಾ, ಏಳನೇ ತರಗತಿಯಲ್ಲಿ ನಾಜಿಯಾ. ಬಹುಮಾನ ಪಡೆದಂಥ ಎಲ್ಲ ಮಕ್ಕಳಿಗೂ ಕೂಡ ಅಭಿನಂದನೆಗಳು. ಅದೇ ರೀತಿ ಈಗ ಜುಲೈ ತಿಂಗಳಲ್ಲೂ ಕೂಡ ಒಂದು ಕಾರ್ಯಕ್ರಮನ ಏರ್ಪಡಿಸ್ತೀವಿ. ಅದಕ್ಕೂ ಕೂಡ ಇದೇ ರೀತಿ ತಯಾರಾಗಿ ಎಲ್ಲ ಮಕ್ಕಳು ಕೂಡ ಭಾಗವಹಿಸಬೇಕು.